ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಕುಸುಮಾ. ನಾನಿವತ್ತು ಮೀಶೋಲಿ ಬೆಸ್ಟ್ ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ. ಏನು ಬೆಸ್ಟ್ ಪ್ರಾಡಕ್ಟು ಅಂತ ಹೇಳಿದ್ರೆ, ಫಸ್ಟು ನಾನು ಯೂಸ್ ಮಾಡಿರೋ one month two month use ಮಾಡಿರೋ ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇವಾಗ ಒಂದು ಬಟ್ಟೆ ಆಗಲಿ, ಬಟ್ಟೆ ಕಲರ್ ಚೇಂಜ್ ಆಗಿರುತ್ತೆ ಅಥವಾ ಬಟ್ಟೆ ಕ್ವಾಲಿಟಿ ಚೇಂಜ್ ಚೆನ್ನಾಗಿರಲ್ಲ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅಥವಾ ಒಂದು ಕ್ರೀಮ್, ಯಾವುದೇ ಒಂದು ಕ್ರೀಮ್ನ ನಾವು ಬಳಸಿದಾಗ ಆ ಕ್ರೀಮು ಸರಿಯಾಗಿ ಅಡ್ಜಸ್ಟ್ ಆಗದೆ ಇರೋದು, ಈ ಥರ ಎಲ್ಲ ಆಗುತ್ತೆ ಅಲ್ವಾ? ಅದಕ್ಕೆ ನಾನು ಯೂಸ್ ಮಾಡಿ ಒನ್ ಮಂತ್ ಟೂ ಮಂತ್ ಆಗಿರೋದನ್ನ ನಾನು ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಫಸ್ಟ್ ಎಲ್ಲರಿಗೂ ಸಾರಿ ಕೇಳ್ಬಿಡ್ತೀನಿ. ಯಾಕೆ ಫ್ಲವರ್ ಶೋ ವಿಡಿಯೋ ಬಿಟ್ಟಾಗ ಸರಿಯಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ. ಎಲ್ಲರಿಗೂ ಸಾರಿ ಕೇಳ್ತೀನಿ, ಯಾರೂ ತಪ್ಪಾಗಿ ತಿಳ್ಕೊಬೇಡಿ ದಯವಿಟ್ಟು. ಹಾಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲೇದಾಗಿ ಇದು ನೋಡ್ತಾ ಇರ್ಬೋದು ನೀವು, ಜ್ಯೂಸ್. ಯಾರಾದರೂ ನೆಂಟರು ಮನೆಗೆ ಬಂದಾಗ ಅಥವಾ ಮಕ್ಕಳೇ ಆಗಲಿ ಯಾರೇ ಆಗಲಿ ಕೊಟ್ಟಾಗ ತುಂಬ ಚೆನ್ನಾಗಿರುತ್ತೆ. ಇದು ತುಂಬಾ ಚೆನ್ನಾಗಿದೆ. ಜ್ಯೂಸ್ದು ಮತ್ತು ವಾಟರು ಏನು ಬೇಕಾದರೂ ಕುಡಿಬೋದು ಇದರಲ್ಲಿ. ಇದು ಆರು ಪೀಸ್ ತಗೊಂಡಿದ್ದೀನಿ. ಆರು ಪೀಸ್ ಬಂದು ಇದು ನೂರ ಎಪ್ಪತ್ತ ಆರು ರೂಪಾಯಿ ಆಯಿತಾ. ಇದನ್ನ ಆರಾಮಾಗಿ ತಗೋಬೋದು. ನಾನು ಇದು ಯೂಸ್ ಮಾಡಿ ನೋಡಿದ್ದೀನಿ. ಸೆಕೆಂಡ್ನೇದಾಗಿ ನೋಡಿ, ಇದು ಬಟ್ಟೆ ಮಕ್ಕಳದು. ತುಂಬ ಜನ ಕೇಳ್ತಾಯಿದ್ರು ಮಕ್ಕಳ ಬಟ್ಟೆ ತೋರಿಸಿ ಅಂತ, ನಾನು ತೋರಿಸ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗೈತೆ ನೋಡಿ. ಇದು ನಾಟು ಡ್ರೆಸ್ಸು ನಾನು ಆಲ್ರೆಡಿ ಡಿ ಪಿಲೆಲ್ಲ ಹಾಕಿದ್ದೀನಿ, ನೋಡ್ಬೋದು ನೀವು ಇಬ್ರಿಗೂ. ಇದು ತುಂಬ ಚೆನ್ನಾಗಿದೆ. ಬಟ್ಟೆ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗೈತೆ. ನಾನು ಸುಮಾರು ಒಂದು ವರ್ಷ ಯೂಸ್ ಮಾಡಿದ್ದೀನಿ, ಇದು ಅಷ್ಟು ಚೆನ್ನಾಗೈತೆ. ಸಿಟಿಲಿ ಇದು ತೌಸಂಡ್ ಹೇಳಿದ್ರು, ಇಲ್ಲಿ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್, ಅಂದರೆ ನಾನ್ನೂರು ರೂಪಾಯಿ ಇದು. ಅಷ್ಟು ಚೆನ್ನಾಗೈತೆ. ನೀವು ಸುಮಾರು ಒಂದು ಒಂದು ವರ್ಷದಿಂದ ಹತ್ತು ವರ್ಷ ಹತ್ತು ವರ್ಷ ಗಂಟ ಐತೆ, ನೀವು ನೋಡ್ಬೋದು, ಚೆನ್ನಾಗಿ ತಗೋಬೋದು. ನೆಕ್ಸ್ಟ್ ಬಂದು ಚಕ್ಲಿ ಮೇಕರ್ ನೋಡಿ. ಚಕ್ಲಿ ಮೇಕರ್ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಸಿಟಿಲೆಲ್ಲ ಫೋರ್ ಹಂಡ್ರೆಡ್ ರುಪೀಸ್ ಹೇಳ್ತಾರೆ. ನಾನು ಕೇಳ್ಬಿಟ್ಟು ಬಂದು ಇಲ್ಲಿ ಮೀಶೋಲಿ ಆರ್ಡ್ರ್ ಮಾಡಿದ್ದೀನಿ. ಇದು ನೋಡಿಲ್ಲಿ ತಟ್ಟೆ, ಇದರದ್ದು ಅಚ್ಚು ಎಷ್ಟು ಕೊಟ್ಟಿದ್ದಾರೆ ಅಂದರೆ ಆರು ಪೀಸ್ ಕೊಟ್ಟಿದ್ದಾರೆ. ಆರು ಪೀಸ್ ಅಚ್ಚು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸು ಇನ್ನೂರ ಇಪ್ಪತ್ತ ಮೂರು ರೂಪಾಯಿ. ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಜಾರ್ ತೋರಿಸ್ತೀನಿ. ಇದು ಜಾರು ಸಿಟಿಲಿ ಕೇಳಿದಾಗ ಸಿಟಿಲಿ ಕಮ್ಮಿ ರೇಟಿಗೆ ಸಿಗುತ್ತೆ, ಅಂದರೆ ಒಂದು ಮುಕ್ಕಾಲು ಕೆ ಜಿ ಹಿಡೀತದೆ. ಇದು ಒಂದು ಕಾಲು ಕೆ ಜಿ ಹಿಡೀತದೆ. ನಾನು ಆಲ್ರೆಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಉಪ್ಪು ಹಾಕ್ಕೊಳ್ಳೋಕ್ಕಂತ ಇಸ್ಕೊಂಡಿದ್ದು. ಪ್ಲಾಸ್ಟಿಕ್ ಡಬ್ಬದಲ್ಲಿ ಉಪ್ಪು ಯೂಸ್ ಮಾಡಬಾರ್ದು ಅಂತ ಹೇಳಿದ್ರು, ಅದಕ್ಕೆ ಇಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗೈತೆ. ನಾನು ಉಪ್ಪು ಹಾಕಿಟ್ಟಿದ್ದೀನಿ ಇವಾಗ. ಉಪ್ಪು ಅಷ್ಟೇ ನೀಟಾಗಿ ಕೈ ಉಪ್ಪೆಲ್ಲ ಖಾಲಿ ಆದಮೇಲೆ ನೀಟಾಗಿ ವಾಶ್ ಮಾಡ್ಕೋಬೋದು ಕೈ ಹಾಕಿ, ಅಷ್ಟು ಚೆನ್ನಾಗೈತೆ ಇದು. ಇದ್ರ ಪ್ರೈಸ್ ಬಂದು ಬಂದು ಇನ್ನೂರ ಮೂವತ್ತು ರೂಪಾಯಿ. ಅಷ್ಟು ಚೆನ್ನಾಗೈತೆ. ಒಂದು ಕಾಲು ಕೆ ಜಿ ಹಿಡಿತದೆ. ಇದು ತುಂಬ ಚೆನ್ನಾಗೈತೆ ಎಣ್ಣೆ ಜಾರು. ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇದು ನಾನು ಸುಮಾರು ಒಂದು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗೈತೆ. ನೋಡಿ, ಮುಚ್ಚಳ ಕೊಟ್ಟಿದ್ದಾರೆ, ಕ್ಯಾಪು ಹಾಕ್ಕೊಳ್ಬೋದು. ಮತ್ತು ಇದು ನೋಡ್ತಾ ಇದ್ದೀರಲ್ಲ, ಇದು ಪ್ಲ್ಯಾಸ್ಟಿಕ್ ಆದ್ರೂ ಇದು ಅಷ್ಟು ಗಟ್ಟಿ ಇದೆ. ನೀವು ಪ್ರೆಸ್ ಮಾಡಿದ್ರು ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಗಟ್ಟಿ ಇದೆ. ಮತ್ತು ಇದು ಓಪನ್ ಮಾಡಿಬಿಟ್ಟು ಎಣ್ಣೆ ಹಾಕ್ಬೋದು. ಆಮೇಲೆ ವಾಶ್ ಮಾಡಿದಾಗ ನೀವು ನಾವು ಅಂದರೆ ಇದು ವಾಶ್ದು ಬಾಟ್ಲ್ ವಾಶ್ದು ಬ್ರಷಲ್ಲಿ ನಾವು ಮಾಡಿದಾಗ ಸರಿಯಾಗಿ ಒಂದೊಂದು ಸಲ ಆಗಲ್ಲ. ಇದನ್ನು ಓ ಬಿಚ್ಬಿಟ್ಟು ನಾವು ತೋರಿಸ್ತೀನಿ ರೀ ನಿಮಗೆ, ಬಿಚ್ಬಿಟ್ಟೆ ತೋರಿಸ್ತೀನಿ ನೋಡಿ. ನೋಡಿ, ಬಿಚ್ಬಿಟ್ಟು ತೋರಿಸಿದ್ದೀನಿ. ನೀಟಾಗಿ ಕೈ ಹಾಕಿ ನೀಟಾಗಿ ವಾಶ್ ಮಾಡ್ಕೋಬೋದು. ಇದಂತೂ ತುಂಬಾ ಚೆನ್ನಾಗೈತೆ, ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇದು ಪ್ರೈಸ್ ಬಂದು ಇನ್ನೂರ ಇಪ್ಪತ್ತೇಳು ರೂಪಾಯಿ ಅಷ್ಟೇ. ಇದು ಆರಾಮಾಗಿ ತಗೊಂಡು ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದು ತೋರಿಸ್ತಿದ್ದೀನಿ. ಇದು ನೋಡ್ತಾ ಇರ್ಬೋದು ನೀವು. ಏನಪ್ಪ ಇದು ಅಂದರೆ ನರ ಹುಳಿ, ಅದು ಚರ್ಮದಲ್ಲೆಲ್ಲ ಬರುತ್ತಲ್ಲ ಅದು ವಾರ್ಟ್ ಅಂತ. ಸಖತ್ತಾಗೈತೆ ಇದು. ಹದಿನೈದು ದಿನದಲ್ಲಿ ಹೊಂಟೋಯ್ತು. ನಮ್ಮ ಮನೆಯವ್ರಿಗೆ ಮೂಗ್ ಮೇಲೆಲ್ಲ ಇತ್ತು. ನೀವು ಇದನ್ನ ನೋಡಿದ್ರೇ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ ಅಂತ. ಕನ್ನಡದಲ್ಲಿ ನರ ಹುಳಿ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ವಾರ್ಟ್ ಅಂತ ಹೇಳ್ತಾರೆ. ಅಷ್ಟು ಚೆನ್ನಾಗೈತೆ ಇದು. ಹದಿನೈದು ದಿನದಲ್ಲಿ ಇದು ಕ್ಲೀನಾಗಿ ಮೂಗ್ ಮೇಲೆ ಮತ್ತು ಕತ್ತಲ್ಲಿ ಕೈಯಲ್ಲೆಲ್ಲ ಬರುತ್ತೆ. ನಿಮಗೆ ನೋಡ್ತಾ ಇರ್ಬೋ ಗೊತ್ತಿರ್ಬೋದು ನಿಮಗೆ. ಇದು ಕ್ರೀಮ್ ಮಾತ್ರ ಇದು ಬೆಸ್ಟ್ ಕ್ರೀಮ್ ಅಂತಲೇ ಹೇಳ್ಬೋದು. ಇದರಲ್ಲಿ ಸುಮಾರು ಥರ ಐತೆ. ನಾನು ಇದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡಿ ತಗೊಳ್ಳಿ. ಅಷ್ಟು ಚೆನ್ನಾಗೈತೆ. ಅಂದರೆ ಡೈಲಿ ಎರಡು ಸಲ ಯೂಸ್ ಮಾಡಬೇಕು. ಅಂದರೆ ಚೆನ್ನಾಗಿ ಅದಕ್ಕೆ ಎಲ್ಲ ಐತೆ, ಅದಕ್ಕೆ ಚೆನ್ನಾಗಿ ಹಚ್ಚಿದ್ರೆ ಹದಿನೈದು ದಿನ ಒಳಗಡೆ ಕ್ಲೀನಾಗಿ ಹೋಗುತ್ತೆ. ಇದು ಎಲ್ಲರೂ ನಮ್ಮ ಮನೆಯವ್ರಿಗೆ ಇದೇನು ಏನು ಅಂತ ಅಸಹ್ಯವಾಗುತ್ತೆ ಅಂತ ಎಲ್ಲರೂ ಕೇಳ್ತಾಯಿದ್ರು. ನಾನೇ ತರಿಸ್ಕೊಟ್ಟೆ. ತುಂಬ ಚೆನ್ನಾಗೈತೆ, ಯೂಸ್ ಮಾಡ್ಬೋದು, ಆರಾಮಾಗಿ ಯೂಸ್ ಮಾಡಿ. ಒಳ್ಳೆ ಕ್ರೀಮ್ ಇದು. ನಿಮಗೂ ಗೊತ್ತಿ ಈ ಪ್ರಾಡಕ್ಟ್ಗಳೆಲ್ಲ ಎಲ್ಲ ಯೂಸ್ ಮಾಡಿರೋ ಅಂಥ ಪ್ರಾಡಕ್ಟ್ಗಳು ಬೆಸ್ಟ್ ಪ್ರಾಡಕ್ಟ್ಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೀಶೋಲಿ ಅದು ಕಮ್ಮಿ ಪ್ರೈಸಲ್ಲೇ ಇಷ್ಟೊಂದು ಚೆನ್ನಾಗಿ ಸಿಕ್ಕಿ ಸಿಕ್ಕಿದೆ. ಆಮೇಲೆ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು. Thank you.